ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಾಲ್ಕನೇ ವಾರದ ಮೊದಲನೇ ದಿನದ ಬೆಳಿಗ್ಗೆ first wild card mutant Raghu ಅವರು ಮನೆಯೊಳಗೆ ಎಂಟ್ರಿ ಕೊಟ್ಟರು. ಯಾಕೋ ಫ್ರೀ ಹಿಟ್ಗೆ ಸಿಕ್ಸ್ ಹೊಡೆಯೋ ಆತ್ರದಲ್ಲಿ ಸ್ಟಂಪ್ ಔಟ್ ಆದ್ರು ಅಂತ ಅನ್ನಿಸ್ತು. ಈಗ ಎರಡನೇ wild card entry Risha Gowda ಅವರ ಸರದಿ. ಅವ್ರ ಪ್ರಮೋ ನೋಡ್ತಾ ಇದ್ರೆ ಮ್ಯೂಟೆಂಟ್ ರಘು ಅವರು ಏನ್ ಮಾಡಕ್ ಆಗ್ಲಿಲ್ವೋ ಅದನ್ನ ಇವರು ನೀಟಾಗಿ ಕ್ಲೀನ್ ಆಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ನೋ ಬಾಲ್ ಫ್ರೀ ಹಿಟ್ನ ಒಳ್ಳೆ ಟೈಮಿಂಗ್ ಅಲ್ಲಿ ಹೊಡೆದು ಸಿಕ್ಸ್ಗೆ ಕಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಮನೆಗೆ ಒಂದು ಉತ್ತಮ ವೈಲ್ಡ್ ಕಾರ್ಡ್ ಆಗಿದ್ದು ಮನೆಯ ವಾತಾವರಣ ಬದಲಾವಣೆ ಮಾಡಬಹುದು ಅಂತ ಕೂಡ ಕಡಾಖಂಡಿತವಾಗಿ ಹೇಳ್ಬಹುದು. ನಿನ್ನೆ grand launch two point zero ವೇದಿಕೆಯಲ್ಲಿ ಕಿಚ್ಚ ಸುದೀಪ್ ಅವ್ರ ಜೊತೆ ಮಾತಾಡ್ತಾ ರಿಶಾ ಗೌಡ ಅವರು ಧ್ರುವಂತ್ ಫೇಕ್, ಅವರು ಮುಖವಾಡ ಹಾಕೊಂಡು ಆಡ್ತಿದ್ದಾರೆ ಅಂದ್ರು. ಕಾಕ್ರೋಚ್ ಸುಧಿ ಅವರು ಉತ್ತರ ಕುಮಾರ ಒಲೆ ಮುಂದೆ ಮಾತ್ರ ಅವರು ಪೌರುಷ ಅಂತಂದಿದ್ರು. ಅಶ್ವಿನಿ ಗೌಡ ಅವ್ರ ಬಗ್ಗೆ ಮಾತಾಡ್ತಾ ಮನೆಯಲ್ಲಿ ಯಾರು ಬಾಸ್ ಅಂತ ಅವ್ರಿಗೆ ತೋರಿಸ್ತೀನಿ ಅಂತ ಕೂಡ ಹೇಳಿದ್ರು. ಇವತ್ತು ಅವ್ರ ಮನೆಯೊಳಗೆ ಎಂಟ್ರಿ ಕೊಟ್ಟು ಒಬ್ಬೊಬ್ಬರನ್ನು ಅವ್ರು ಹೇಳಿದ ರೀತಿನೇ ತರಾಟೆಗೆ ತಗೊಂಡು ಎಲ್ಲೂ ಕೂಡ ತೀರಾ ನಾಟಕೀಯ ಅಥವಾ ಅತಿರೇಕ ಅನ್ಸದ ಹಾಗೆ ತುಂಬಾ ಚೆನ್ನಾಗಿ ಎಂಟ್ರಿ ತಗೊಂಡಿದ್ದಾರೆ ಅಂತ ಅನ್ಬಹುದು. ಇಲ್ಲಿ ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ ಹಾಗೂ ಧ್ರುವಂತ್ ಅವರ ರಿಯಾಕ್ಷನ್ ನೋಡ್ತಾ ಇದ್ರೆ ಅವ್ರಿಗೂ ಕೂಡ ಇವರ ಒಂದು ಪವರ್ನ ಅರಿವಾಗಿರೋ ಹಾಗೆ ಕಾಣಿಸ್ತಾ ಇದೆ. ರಿಶಾ ಅವ್ರು ಹೇಳಿದ ಒಂದೇ ಒಂದು ಅಭಿಪ್ರಾಯ ನಮಗೆ ಸರಿ ಹೋಗದೆ ಇದ್ದಿದ್ದು ಅಂದ್ರೆ ಅದು ಅವರು ಸ್ಪಂದನ ಅವರಿಗೆ ಕಪಟದ ಮುಖವಾಡ ಹಾಕೊಂಡು ಆಡ್ತಿದ್ದಾರೆ ಅಂತ ಹೇಳಿದ್ದು. ನಾವು ಮೂರು ವಾರ ನೋಡಿರೋ ಹಾಗೆ ಸ್ಪಂದನ ಅವರು ಸೀದಾಸಾದ ಹುಡುಗಿ ಅಂತ ಅನ್ನಿಸ್ತು. ಮಾಳೋರ್ ಜೊತೆ ಜೋಡಿಯಾಗಿ ಅವರು ಹದವಾಗಿ ಏನು ಕಂಪ್ಲೇಂಟ್ ಇಲ್ಲದ ರೀತಿ ಇದ್ದಿದ್ದು, ಧ್ರುವಂತ್ ಕಾರಣ ಇಲ್ಲದೆ ಅವ್ರ ಜೊತೆ ರಗಳೆ ಮಾಡಿದಾಗ ಅವರು ಎದುರು ನಿಂತು ಮಾತಾಡಿದ ರೀತಿ, ತಮ್ಮ ಸ್ಟ್ಯಾಂಡ್ಗಳನ್ನು ಸಾಫ್ಟ್ ಆದರೂ ಕೂಡ ಗಟ್ಟಿಯಾಗಿ ಹೇಳೋ ರೀತಿ, ಎಲ್ಲೂ ಯಾವುದನ್ನು ಅತಿ ಮಾಡದೆ ಮುದ್ದು ಗೊಂಬೆ ಆದರೂ ಕೂಡ ಎಲ್ಲೂ ಕೂಡ ಅದರ ಆಟಿಟ್ಯೂಡ್ ತೋರಿಸದೆ ಮನಸ್ಸಿಗೆ ಖುಷಿ ಕೊಡೋ ಥರ ಇದ್ದಾರೆ ಅಂತ ನಮಗನ್ಸಿತ್ತು. ಹೌದು, ಫಿಸಿಕಲ್ ಟಾಸ್ಕಲ್ಲಿ ಹಿಂದೆ ಇದ್ದಾರೆ, ಮನೆಯಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿಗೆ ಕಾಣಿಸ್ಕೊಳ್ಬೋದು ಅಂತ ಅನ್ನಿಸ್ತು. ಆದರೆ ಎಲ್ಲೂ ಕೂಡ ಕಪಟದ ಮುಖವಾಡ ಹಾಕಿದ್ದಾರೆ ಅಂತ ಅನ್ನಿಸ್ಲಿಲ್ಲ. ಎಲ್ಲೋ ಇದು ರಿಶಾ ಗೌಡ ಅವರು ಸ್ಪಂದನ ಅವ್ರನ್ನ ಕುಗ್ಸೋಕೆ ಮಾಡ್ತಿರೋ ತಂತ್ರ ಇರಬಹುದು ಅಂತ ಅನ್ನಿಸ್ತು. ಏನೇ ಆಗಲಿ ರಿಶಾ ಗೌಡ ಅವರು ಒಳ್ಳೆ ಸೌಂಡ್ ಮಾಡಿಕೊಂಡು ಮನೆಯೊಳಗೆ ಎಂಟ್ರಿ ಕೊಟ್ಟು ಈ ಸೀಸನ್ನ ಹೊಸ ದಿಕ್ಕಿಗೆ ತಗೊಂಡು ಹೋಗೋ ಸೂಚನೆನ ಭರ್ಜರಿಯಾಗಿ ಕೊಟ್ಟಿದ್ದಾರೆ ಅಂತ ಅನ್ಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.